ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಕಾರಿಂದ ಸೋನಿನ ಆಸ್ಪತ್ರೆ ಒಳಗೆ ಕರ್ಕೊಂಡು ಹೋಗ್ತಾನೆ. ಕೂಡಲೇ ಡಾಕ್ಟರ್ ಬಂದು ಟೆಸ್ಟ್ ಮಾಡಿ ಸಿವಿಯರ್ ಬ್ಲಡ್ ಲಾಸ್ ಆಗಿದೆ, ತಕ್ಷಣ ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಿ ಅಂತಾರೆ. ಸೋನುನ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋಗ್ತಾರೆ. ಅಮ್ಮ ಅಳ್ತಾರೆ, ಅಳಬೇಡಿ, ಮಗು ಏನೂ ಆಗಲ್ಲ, ದೇವರಿದ್ದಾನೆ ಅಂತಾನೆ ಜೀವ. ಸರ್, ಟ್ರೀಟ್ಮೆಂಟ್ಗೆ ಅಮೌಂಟ್ ಕಟ್ಟಬೇಕು ಅಂತ ನರ್ಸ್ ಹೇಳಿದಾಗ ಜೀವ ಬಂದು ಅಮೌಂಟ್ನ ಕಟ್ತಾನೆ. ಅಮ್ಮನ ಹತ್ರ ಬಂದು ನನ್ನ ಮಕ್ಕಳಿಗೆ ಅಪಾಯ ಆದಾಗ ಅಳಬಾರ್ದು, ನಮ್ಮ ಕಣ್ಣೀರೇ ಶಾಪ ಆಗುತ್ತಂತೆ, ಧೈರ್ಯವಾಗಿರಿ, ಮಗು ಹುಷಾರಾಗಿ ಹೊರಗೆ ಬರ್ತಾಳೆ ಅಂತಾನೆ ಜೀವ. ಈಚೆ ರಚನಾಗೆ ಕಾಲ್ ಬರುತ್ತೆ, ಅದನ್ನು ಕಟ್ ಮಾಡ್ತಾಳೆ. ಅಕ್ಕ, ನಿಮ್ಮ ಕೈ ಚಳಕ ಅಂದರೆ ಕೈ ಚಳಕ, ಚಕ್ಕುಲಿನ ಬಾಯಲ್ಲಿ ಇಟ್ಟರೆ ಕರ್ಗೋದೇ ಗೊತ್ತಾಗಲ್ಲ ಅಂತಾರೆ ಬಾಮಿನಿ. ನಮ್ಮನೆಯವರು ಹೀಗೆ ಹೇಳ್ತಿದ್ರು ಬಾಮಿನಿ ಅಂತಾರೆ ಕನಕಾಂಬರಿ. ರಚನಾ, ನೀನು ಟೇಸ್ಟ್ ಮಾಡಮ್ಮ ಅಂತಾರೆ ಕನಕಾಂಬರಿ. ನಾನು ಆಮೇಲೆ ತಿಂತೀನಿ ಅಂತಾಳೆ ರಚನಾ. ಏನೋ ಟೆನ್ಷನಲ್ಲಿದೆಯಾ ಅಂತಾರೆ. ಎಲ್ಲಿಗೋ ಹೊರಟಾಗೆ ಇತ್ತು, ನಾವು ತಡೆದು ಬಿಟ್ವಿ ಅನ್ನಿಸ್ತಿದೆ ಅಂತಾರೆ ಬಾಮಿನಿ. ಇಲ್ಲ ಅತ್ತೆ, ಹೊರಗೆ ಹೋಗೋ ಕೆಲಸ ನನಗೇನಿರುತ್ತೆ ಹೇಳಿ ಅಂತಾಳೆ ರಚನಾ. ಸರಿ, ನೀನು ಹೋಗಿ ರೆಸ್ಟ್ ಮಾಡು ಅಂತಾರೆ. ಸರಿ ಅಂತ ರಚನಾ ಹೋಗ್ತಾಳೆ. ಅಕ್ಕ, ಸರಿಯಾಗಿ ಲಾಕ್ ಮಾಡಿದ್ವಿ ಅಂತಾಳೆ ಬಾಮಿನಿ. ಇದು ಜಸ್ಟ್ ಶ್ಯಾಂಪಲ್, ಅವಳು ಮನೆ ಬಿಟ್ಟು ಹೋಗದೇ ಇರೋ ತರಹ ಕೆಲಸದ ಮೇಲೆ ಕೆಲಸನ ಕೊಡ್ತಾನೆ ಇರಬೇಕು, ಆ ಪ್ರೊಡ್ಯೂಸರ್ ಬಾಯಿ ಬಾಯಿ ಬಡ್ಕೋಬೇಕು ಅಂತಾರೆ ಕನಕಾಂಬರಿ. ಅಕ್ಕ, ಒಂದು ವೇಳೆ ರಚನಾ ಶೂಟಿಂಗ್ಗೆ ಹೋಗಿಲ್ಲ ಅಂದರೆ ಏನಾಗುತ್ತೆ ಅಂತಾರೆ ಬಾಮಿನಿ. ಪ್ರೊಡ್ಯೂಸರ್ಗೆ ಲಾಸ್ ಆಗುತ್ತೆ, ಅವನು ಬಂದು ಮನೆ ಹತ್ರ ಗಲಾಟೆ ಮಾಡ್ತಾನೆ, ಆ ಗಲಾಟೆ ಮೀಡಿಯಾಗೆ ಹೋಗುತ್ತೆ, ಆವಾಗ ರಚನಾ ಮತ್ತು ಸಂಜೀವನ ಮಾನ ಮರ್ಯಾದೆ ಗಾಳಿ ಪಾಲಾಗುತ್ತೆ. ನಷ್ಟ ಕಟ್ಕೊಟ್ಟಿಲ್ಲ ಅಂದರೆ ಪ್ರೊಡ್ಯೂಸರ್ ಕೋರ್ಟ್ಗೆ ಹೋಗ್ತಾನೆ, ರಚ್ಚೆ ಎಬ್ಬಿಸ್ತಾನೆ. ಇದನ್ನೆಲ್ಲ ಅನುಭವಿಸೋಕ್ಕಾಗದೆ ಜೀವ ಮತ್ತು ರಚನಾ ವಿಲವಿಲ ಅಂತ ಒದ್ದಾಡ್ತಾರೆ ಅಂತಾರೆ ಕನಕಾಂಬರಿ. ಕೇಳ್ತಾ ಇದ್ರೇ ಮಜಾ ಬರ್ತಿದೆ, ಬೈ ಚಾನ್ಸ್ ಅವಳೇನಾದರೂ ಕದ್ದು ಮುಚ್ಚಿ ಶೂಟಿಂಗಿಗೆ ಹೋದರೆ ಅಂತಾರೆ ಬಾಮಿನಿ. ಹೋಗಬಾರ್ದು ಅಂತಲೇ ಇಷ್ಟೆಲ್ಲ ಪ್ರಯಾಸ ಪಡ್ತಾ ಇರೋದು ಅಂತಾರೆ ಕನಕಾಂಬರಿ. ಮೀರಿ ಹೋದರೆ ಏನು ಮಾಡ್ತೀರಾ ಅಂತಾರೆ ಬಾಮಿನಿ. ಎಲ್ಲರನ್ನ ಕರೆದು ಮೀಟಿಂಗ್ ಮಾಡ್ತೀನಿ, ಆವಾಗ ಅವಳಿಗೆ ಕೊಡೋ ಶಿಕ್ಷೆ ತುಂಬ ಭಯಂಕರವಾಗಿರುತ್ತೆ ಬಾಮಿನಿ. ಎಷ್ಟರ ಮಟ್ಟಿಗೆ ಅಂದರೆ ಸಾಕಪ್ಪ ಈ ಮನೆಯವ್ರ ಸವಾಸ, ಈ ಮನೆಗೆ ದೊಡ್ಡ ನಮಸ್ಕಾರ ಹಾಕಿ ಮೊದಲು ಇಲ್ಲಿಂದ ಹೊರಟು ಹೋದರೆ ಸಾಕು ಅನ್ನಿಸ್ಬೇಕು ಅವಳಿಗೆ ಅಂತ ಕನಕಾಂಬರಿ ನಗ್ತಾರೆ. ಈಚೆ ಡಾಕ್ಟರ್ ಹೊರಗೆ ಬರ್ತಾರೆ. ನನ್ನ ಮಗಳು ಹೇಗಿದ್ದಾಳೆ ಅಂತಾರೆ ಸೋನಿಯಾ ಅಮ್ಮ. ಸಿಕ್ಕಾಬಟ್ಟೆ ಬ್ಲಡ್ ಲಾಸ್ ಆಗಿದೆ, ಕಂಡೀಷನ್ ಕ್ರಿಟಿಕಲ್ ಆಗಿದೆ ಅಂತಾರೆ ಡಾಕ್ಟರ್. ಆಗ ಮಾಧುರಿಗೆ ಆಕ್ಸಿಡೆಂಟ್ ಆಗಿದ್ದು ನೆನಪಾಗುತ್ತೆ ಜೀವಂಗೆ, ತಲೆ ತಿರುಗಿದ ಹಾಗಾಗುತ್ತೆ. ಏನಾಗ್ತಿದೆ ಸರ್ ಅಂತಾರೆ doctor. Are you all right ಅಂತಾರೆ. ಹಾಂ ಡಾಕ್ಟರ್ ಅಂತಾನೆ ಜೀವ. ಮಗುಗೆ ಸಿವಿಯರ್ ಬ್ಲಡ್ ಲಾಸ್ ಆಗಿದೆ, ಮಗುಗೆ 2 ಯೂನಿಟ್ ಬ್ಲಡ್ ಬೇಕು, ಅರೇಂಜ್ ಮಾಡೋಕ್ಕೆ ರ್ಯಾರ್ ಬ್ಲಡ್ ಗ್ರೂಪ್ ನಮ್ಮಲ್ಲಿ ಸ್ಟಾಕ್ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ, ದೇವರೇ ಕಾಪಾಡಬೇಕು ನಿಮ್ಮ ಮಗುನ ಅಂತಾರೆ ಡಾಕ್ಟರ್. ರ್ಯಾರ್ ಗ್ರೂಪ್ ಅಂದರೆ ಅಂತಾನೆ ಜೀವ. AB negative ಅಂತಾರೆ ಡಾಕ್ಟರ್. ನಂದು ಅದೇ ಗ್ರೂಪ್ ತಗೊಳ್ಳಿ ಅಂತಾನೆ ಜೀವ. ನಿಜವಾಗ್ಲೂ ಮಗು ಪಾಲಿನ ದೇವರು ನೀವು ಸಿಸ್ಟರ್, ಇವರನ್ನು ಬ್ಲಡ್ ರೂಮ್ಗೆ ಕರ್ಕೊಂಡು ಹೋಗಿ ಅಂತಾರೆ ಡಾಕ್ಟರ್. ಜೀವ ರಕ್ತನ ಕೊಡ್ತಾನೆ. ಆಗ ಅವನಿಗೆ ಮತ್ತೆ ಮತ್ತೆ ಮಾಧುರಿ ನೆನಪಾಗುತ್ತೆ. ಈಚೆ ರಚನಾ ಜೀವಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ಏನು ಕೃಷ್ಣ, ನಿಮ್ಮಪ್ಪ ಕಾಲ್ ರಿಸೀವ್ ಮಾಡ್ತಿಲ್ಲ, ಅವ್ರು ಹೇಳಿದ ಟೈಮ್ಗೆ ಸರಿಯಾಗಿ ಬಂದಿದ್ದರೆ ನಾವು ಇಷ್ಟೊತ್ತಿಗೆ ಸೆಟ್ಟಲ್ಲಿರ್ತಿದ್ವಿ, ಎಲ್ಲಿದ್ದಾರೋ ಏನು ಮಾಡ್ತಿದ್ದಾರೋ ಅಂತಾಳೆ ರಚನಾ. ಆಗ ಮತ್ತೆ ಪ್ರೊಡ್ಯೂಸರ್ ಕಾಲ್ ಮಾಡ್ತಾರೆ. ಸರ್, ಆಗಲೇ ಹೇಳಿದ್ನಲ್ಲ ಪದೇ ಪದೇ ಫೋನ್ ಮಾಡಬೇಡಿ ಅಂತ, ಬರ್ತಾ ಇದ್ದೀವಿ ನಾವು ಅಂತ ಕಾಲ್ ಕಟ್ ಮಾಡ್ತಾಳೆ. ಅವ್ರು ಕಾಯ್ತಿದ್ದಾರೆ, ಅಪ್ಪ ಫೋನ್ ರಿಸೀವ್ ಮಾಡ್ತಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ಒಂದು ಐಡಿಯಾ, ನೀನು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಶೂಟಿಂಗ್ಗೆ ಹೋಗು, ನಾನು ಮ್ಯಾನೇಜ್ ಮಾಡ್ತೀನಿ ಅಂತಾಳೆ ಕೃಷ್ಣ. ಹೇಗೆ ಅಂತಾಳೆ ರಚನಾ. ನೀನು ಮಲಗಿರೋ ಥರ ದಿಂಬೆಲ್ಲ ಜೋಡಿಸಿರ್ತೀನಿ, ಯಾರಾದರೂ ಕೇಳಿದರೆ ಅಮ್ಮಂಗೆ ತಲೆನೋವು, ಡಿಸ್ಟರ್ಬ್ ಮಾಡಬೇಡಿ ಅಂತೀನಿ ಅಂತಾಳೆ ಕೃಷ್ಣ. ಈ ವಯಸ್ಸಿಗೆ ಸುಳ್ಳು ಹೇಳೋದು ಕಲ್ತಿದ್ಯಾ? ಚೀಟ್ ಮಾಡೋದು ಬೇಡ ಕೃಷ್ಣ, ನಿಮ್ಮಪ್ಪ ಬಂದೇ ಬರ್ತಾರೆ, ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತಾಳೆ ರಚನಾ. ಆಗ ಕನಕಾಂಬರಿ ಬಂದು, ರಚನಾ ನಿನಗೇನು ತೊಂದರೆ ಇಲ್ಲ ಅಂದರೆ ನನಗೆ ಹೂ ಕಟ್ಕೊಡ್ತೀಯಾ? ಅದು ಚಕ್ಕಲಿ ಕರೆದು ಕೈ ನೋವ್ತಿದೆ ಅಂತಾರೆ. ಅದಕ್ಕೇನಂತೆ ಕಟ್ಕೊಡ್ತೀನಿ ಅಂತಾಳೆ ರಚನಾ. ಬಾಮಿನಿ ಅಂತಾರೆ ಕನಕಾಂಬರಿ. ಒಂದು ಬುಟ್ಟಿ ಹೂವನ್ನು ತಂದು ಬಾಮಿನಿ ಇದು ಕಟ್ಬಿಡು ಅಂತಾರೆ. ಇದು ಸ್ವಲ್ಪ ಹೂವನ್ನ ಅಂತಾಳೆ ಕೃಷ್ಣ. ನಾವು ಮುಡ್ಕೊಂಡ್ರೆ ಒಂದು ರೌಂಡ್ಗೆ ಸಾಕಾಗಲ್ಲ ಅಂತಾರೆ ಬಾಮಿನಿ. ರಚನಾ ಶಾಕಿಂದ ನೋಡ್ತಾಳೆ. ಯಾಕೆ ರಚನಾ ಕಷ್ಟ ಆಗುತ್ತಾ ಅಂತಾರೆ ಕನಕಾಂಬರಿ. ಅಯ್ಯೋ ನೀವು ಬೇರೆ, ನಮ್ಮ ರಚನಾ ಚಿಟಿಕೆ ಹೊಡೆಯುವಷ್ಟರಲ್ಲಿ ಮುಗಿಸ್ಬಿಡ್ತಾಳೆ ಅಂತಾರೆ ಬಾಮಿನಿ. ಹೂವನ್ನು ತಗೋತಾಳೆ ರಚನಾ. ಸಂತೆಯಲ್ಲಿ ಮೊಳ ಕಟ್ತಾರಲ್ಲ ಹಾಗೆ ಕಟ್ಟಬೇಡ, ಒತ್ತೊತ್ತಾಗಿ ದಿಂಡು ಕಟ್ತಾರಲ್ಲ ಹಾಗೆ ಕಟ್ಟು ಅಂತಾರೆ ಬಾಮಿನಿ. ಇಬ್ಬರು ಹೋಗ್ತಾರೆ. ಆಗ ಕೃಷ್ಣ, ಅಮ್ಮ ಇವರು ಬೇಕು ಅಂತಲೇ ಟಾರ್ಚರ್ ಕೊಡ್ತಿದ್ದಾರಮ್ಮ ಅಂತಾಳೆ. ಈಚೆ ಜೀವ ಬ್ಲಡ್ ಕೊಟ್ಟು ಬಂದು ಕೂತ್ಕೋತಾನೆ. ಸರ್ ಏನಾಯಿತು, ಆರಾಮಾಗಿದ್ದೀರಾ ಸೋನಿಯಾ ಅಂತ ಸೋನಿಯಾ ಅಮ್ಮ, ಸರ್ ಜ್ಯೂಸ್ ಕುಡೀರಿ, ಬ್ಲಡ್ ಕೊಟ್ಟರೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ ಕುಡೀರಿ ಅಂತ ನರ್ಸ್ ಜ್ಯೂಸ್ ಕೊಡ್ತಾರೆ. ಜೀವ ಕುಡಿದೆ ಸುಮ್ಮನೆ ಕೂತ್ಕೋತಾನೆ. ಆಗ ಡಾಕ್ಟ್ರು ಬಂದು ಗುಡ್ ನ್ಯೂಸ್, ಮಗು ಚೇತರಿಸ್ಕೊಂಡ್ಲು, ಇನ್ನು ಯಾವ ಭಯನೂ ಇಲ್ಲ ಅಂತಾರೆ. Thank you so much doctor ಅಂತಾನೆ ಜೀವ. Thank you ನಿಮಗೆ ಹೇಳಬೇಕು ಸರ್, ಸರಿಯಾದ ಸಮಯಕ್ಕೆ ಮಗುನ ಆಸ್ಪತ್ರೆಗೆ ಕರ್ಕೊಂಡು ಬಂದು ರಕ್ತ ಕೊಟ್ಟು ಪ್ರಾಣ ಉಳಿಸಿದ್ರಿ, ಇವತ್ತು ನಿಮ್ಮ ಮಗುವಿನ ಪಾಲಿನ ಡಾಕ್ಟರ್ ಇವರೇ, ದೇವರು ಇವರು ಅಂತಾರೆ ಡಾಕ್ಟರ್. ನನ್ನ ಕೈಲಾಗದ್ದನ್ನು ಮಾಡಿದ್ದೆ ಅಷ್ಟೇ ಮಗು ಅಂತಾನೆ ಜೀವ. 4-5 ದಿನದಲ್ಲೇ ಆರಾಮಾಗ್ತಾಳೆ ಅಂತಾರೆ ಡಾಕ್ಟರ್. ಮಗುನ ನೋಡ್ಬೋದಾ ಅಂತಾರೆ ಅಮ್ಮ. ಆಮೇಲೆ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ನೋಡಿ ಅಂತಾರೆ ಡಾಕ್ಟರ್. ಈಚೆ ರಚನಾ ಹೂವನ್ನು ಕಟ್ತಿರ್ತಾಳೆ. ಅಷ್ಟು ಹೂ ಕಟ್ಟಿ ಆಗುತ್ತೆ. ಆಗ ಮತ್ತೆ ಪ್ರೊಡ್ಯೂಸರ್ ಕಾಲ್ ಮಾಡ್ತಾರೆ. ಪಾಪ ಪ್ರೊಡ್ಯೂಸರ್ ಕಾಲ್ ಮಾಡ್ತಾನೆ ಇದ್ದಾರೆ. ಕೃಷ್ಣ, ನಾನು ಶೂಟಿಂಗಿಗೆ ಹೋಗಿಲ್ಲ ಅಂದರೆ ಅವರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ನನ್ನ ಕ್ಯಾರಿಯರಲ್ಲೇ ನಾನು ಇದುವರೆಗೂ ಯಾರನ್ನೂ ವೆಯ್ಟ್ ಮಾಡಿಸಿದವಳಲ್ಲ, ಇದೇ ಫಾರ್ the first time ಅಂತ ಅಳ್ತಾಳೆ ರಚನಾ. ನೀನು ಶೂಟಿಂಗ್ಗೆ ಹೋಗು, ನೀನಿಲ್ಲದೆ ಇದ್ದರೂ ಇದೆಯಾ ಅನ್ನೋದು ತಪ್ಪೆ, ಆದರೆ ಈ ಮನೆಯವ್ರ ಮುಂದೆ ಏನೂ ತಪ್ಪಲ್ಲ, ಬೇಕು ಅಂತಲೇ ಹಿಂಸೆ ಕೊಡ್ತಾರೆ, ನೀನು ಹೋಗಮ್ಮ, ಬೇಬಿ ಬಂದರೆ ನಾನು ಕರ್ಕೊಂಡು ಬರ್ತೀನಿ ಅಂತಾಳೆ ಕೃಷ್ಣ. ಹೌದಾ ಕೃಷ್ಣ, ನಾನು ಹೋಗ್ಲಾ ಹಾಗಿದ್ರೆ ಅಂತ ರಚನಾ ಹೊರಟು ಒಂದು ಆಟೋನ ಹತ್ತಿ ಹೊರಡಪ್ಪ ಅಂತಾಳೆ. ಎಲ್ಲಿಗೆ ಅಂತಾನೆ. ಆಗ ರಚನಾ ಹೊರಡು ಹೇಳ್ತೀನಿ ಅಂತಾಳೆ. ಆಗ ಕನಕಾಂಬರಿ ಬಂದು ಇರಪ್ಪ ನಾನು ಬರ್ತೀನಿ ಅಂತ ಆಟೋ ಹತ್ತಿ ರಚನಾ ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ. ತರಕಾರಿ ತರೋಕ್ಕೆ ಮಾರ್ಕೆಟ್ಗೆ ಹೊರಟಿದ್ದೆ ಅಂತಾಳೆ ರಚನಾ. ಕೆಲಸದವರಿಗೆ ಹೇಳಿದರೆ ತರ್ತಿದ್ರಲ್ವಾ ಅಂತಾರೆ ಕನಕಾಂಬರಿ. ಹೌದು, ಮನೆಯಲ್ಲಿ ಬೋರ್ ಆಗ್ತಿತ್ತು, ಅದಕ್ಕೆ ಹೋಗೋಣ ಅಂತ ಅಂತಾಳೆ ರಚನಾ. ನನಗೂ ಸೇಮ್ ಫೀಲ್ ಆಗ್ತಿತ್ತು, ಇಬ್ಬರು ಒಟ್ಟಿಗೆ ಹೋಗಿ ತರಕಾರಿ ತಗೊಂಡು ಕಾಂಪ್ಲೆಕ್ಸಲ್ಲಿ ಕೆಲಸ ಇದೆ ಮುಗಿಸ್ಕೊಂಡು ಬರೋಣ, ನೀನು ಹೊರಡಪ್ಪ ಅಂತಾರೆ ಕನಕಾಂಬರಿ. ಈಚೆ ಮಗುನ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ಸೋನು ಅಮ್ಮ ಜೀವ ಕಾಲಿಗೆ ಬೀಳ್ತಾರೆ. ಏನು ಮಾಡ್ತಿದ್ದೀರಾ ಅಂತಾನೆ ಜೀವ. ನನ್ನ ಮಗಳಿಗೆ ಜೀವದಾನ ಮಾಡಿದ್ದೀರಾ, ನಿಮ್ಮ ಋಣ ಹೇಗೆ ತೀರಿಸ್ಕೊಳ್ಳಿ ಅಂತಾರೆ. ನಾನೇನು ದೇವರ ಅಂತಾನೆ ಜೀವ. ನನ್ನ ಪಾಲಿಗೆ ನೀವು ದೇವರೇ ಅಂತ ಸೋನು ಅಮ್ಮ ಕೈ ಮುಗಿತಾರೆ. ನಿಮ್ಮ ಜಾಗದಲ್ಲಿ ಬೇರೆ ಓನರ್ ಇದ್ದಿದ್ರೆ 5,000ನೋ 10,000ನೋ ಕೊಟ್ಟು ಕಳಿಸ್ತಿದ್ರು. ನೀವು ನಮ್ಮ ಮಗುನ ಥರ ನೋಡಿಕೊಂಡ್ರಿ, ನಿಮ್ಮ ರಕ್ತನ ಅವಳಲ್ಲಿ ಹರಿಸಿದರೆ ನಮ್ಮಂಥವರಿಗೆ ಯಾರು ಸರ್ ಇಷ್ಟೆಲ್ಲ ಸಹಾಯ ಮಾಡ್ತಾರೆ ಅಂತಾರೆ ಅಮ್ಮ. ನೀವು ಇಮೋಷ್ನಲ್ ಆಗಿ ಮಾತಾಡ್ತಿದ್ದೀರಾ, ಸಹಾಯ ಮಾಡಿದೆ ಅಷ್ಟೇ, ಇದರಲ್ಲಿ ಮೆಚ್ಕೊಳ್ಳೋ ಮಾತೇನಿಲ್ಲ. ನಿಮ್ಮ ಸ್ಥಾನದಲ್ಲಿ ಯಾರೇ ಇದ್ದರೂ ಹೀಗೆ ಮಾಡ್ತಿದ್ದೆ. ಮಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಕೈಲಾಗದವರು ಅಂತ ನಿಮ್ಮನ್ನು ನೀವೇ ಕೆಳಮಟ್ಟದಲ್ಲಿ ಊಹೆ ಮಾಡ್ಕೋಬೇಡಿ.
ನನ್ನನ್ನು ಅಣ್ಣ ಅಂತ ಅಂದ್ಕೊಳ್ಳಿ, ನಿಮಗೆ ಕಷ್ಟದಲ್ಲಿ ನಾನಿದ್ದೀನಿ. ಸೋನಿ ಇಷ್ಟರಲ್ಲೇ ಹುಷಾರಾಗ್ತಾಳೆ, ನನಗೋಸ್ಕರ ಮನೇಲಿ ಕಾಯ್ತಿದ್ದಾರೆ, ನಾಳೆ ಸಿಗ್ತೀನಿ ಅಂತಾನೆ ಜೀವ. ಆಗ ಜೀವಂಗೆ ಮತ್ತು ಪುನಃ ಮಾಧುರಿ ಆಕ್ಸಿಡೆಂಟ್ ಆದಾಗ ಬ್ಲಡ್ ಲಾಸ್ ಆಗಿದ್ದು ನೆನಪಾಗಿ, ಇದೇ ತರಹ ಯಾರಾದರೂ ನನ್ನ ಮಾಧುರಿಗೆ ಬ್ಲಡ್ ಕೊಟ್ಟಿದ್ದರೆ ಅವಳು ಬದುಕ್ತಿರ್ತಿದ್ಲೇನೋ ಅಂತ ಯೋಚನೆ ಮಾಡ್ತಾ ಬೀಳೋಕೆ ಶುರು ಆಗ್ತಾನೆ. ನಂತರ ಅಲ್ಲಿಂದ ಹೊರಡ್ತಾನೆ. ಈಚೆ ಕನಕಾಂಬರಿ ತರಕಾರಿ ತಗೊಳ್ತಾ ಇರ್ತಾರೆ. ಆಗ ಪ್ರೊಡ್ಯೂಸರ್ ಮತ್ತೆ ಕಾಲ್ ಮಾಡ್ತಾರೆ. ರಚನಾ ಕಟ್ ಮಾಡ್ತಾಳೆ. ರಚನಾ ತುಂಬ ಸುಸ್ತಾದ ಹಾಗೆ ಕಾಣ್ತಿದ್ಯಾ, ಜ್ಯೂಸ್ ಕುಡಿ ಬಾ ಅಂತಾರೆ ಕನಕಾಂಬರಿ. ಈಚೆ ಭಾಮಿನಿ ಅಕ್ಕ ಎಲ್ಲೋದ್ರು, ಕನಕಾಂಬರಿ ಅಕ್ಕ ಕಾಣ್ತಿಲ್ವಲ್ಲ ಅಂತ ಕಾಲ್ ಮಾಡ್ತಾರೆ. ಒಂದು ನಿಮಿಷ ಬಂದೆ ಅಂತ ಕನಕಾಂಬರಿ ಈಚೆ ಬಂದು ಹೇಳು ಭಾಮಿನಿ ಅಂತಾರೆ. ಅಕ್ಕ ಎಲ್ಲಿದ್ದೀರಾ ಅಂತಾಳೆ ಭಾಮಿನಿ. ರಚನಾ ನಮ್ಮ ಕಣ್ ತಪ್ಪಿಸಿ ಕಾಂಪೌಂಡ್ ಜಂಪ್ ಮಾಡಿ ಶೂಟಿಂಗಿಗೆ ಹೋಗೋಕೆ ಪ್ಲ್ಯಾನ್ ಮಾಡ್ತಿದ್ಲು, ಆದರೆ ನಾನು ಅಷ್ಟು ಸುಲಭವಾಗಿ ಬಿಡ್ತೀನಿ, ಆಟ ಹೊತ್ಕೊಂಡು ಹೋಗುವಾಗ ಗಬಕ್ ಅಂತ ಹಿಡ್ಕೊಂಡು ಕಾಂಪ್ಲೆಕ್ಸ್ ಕಡೆ ಕರ್ಕೊಂಡು ಬಂದಿದ್ದೀನಿ, ಇನ್ನು ಅವಳು ಯಾವ ಶೂಟಿಂಗಿಗೆ ಹೋಗೋಕ್ಕಾಗತ್ತೆ ಹೇಳು ಅಂತಾರೆ ಕನಕಾಂಬರಿ. ಶಿವಾಯ ನಮಃ ಅನ್ನಿ ಅಂತಾರೆ ಭಾಮಿನಿ. ಕನಕಾಂಬರಿ ಜೋರಾಗಿ ನಗ್ತಾ ಕಾಲ್ ಕಟ್ ಮಾಡ್ತಾರೆ. ನಂತರ ರಚನಾ ರೂಮಲ್ಲಿ ಬೇಜಾರಿಂದ ಕೂತಿರ್ತಾಳೆ. ಬೇಬಿ ಬಂದರು ಅಂತಾಳೆ ಕೃಷ್ಣ. ರಚನಾ ಮುಖ ತಿರುಗಿಸ್ಕೋತಾಳೆ. ಆಗ ಜೀವ ಅವಳ ಹತ್ರ ಕೂತ್ಕೊಂಡು ರಚ್ಚು ಅಂತಾನೆ. ಮುಟ್ಟಿದ್ರೆ ಸಿಟ್ಟಿಂದ ಕಮಿಟ್ಮೆಂಟ್ಗೆ ಇನ್ನೊಂದು ಹೆಸರೇ ರಚನಾ ಅಂತ. ಕನ್ನಡ ಇಂಡಸ್ಟ್ರಿನಲ್ಲಿ ಹೆಸರು ತಗೊಂಡವಳು ನಾನು, ಒಂದೇ ಒಂದು ದಿನಾನೂ ಲೇಟಾಗಿ ಹೋದವಳಲ್ಲ, ಟೈಮ್ ಆಯಿತು ಅಂತ ಪ್ಯಾಕಪ್ಗೆ ಮುಂಚೆ ಎದ್ದು ಬಂದವಳಲ್ಲ. ಮುಖ್ಯವಾಗಿ ನನ್ನಿಂದ ಲಾಸ್ ಆಗಿರೋ ಒಬ್ಬರೇ ಒಬ್ಬರು ಪ್ರೊಡ್ಯೂಸರ್ ಇಲ್ಲ. ಫಸ್ಟ್ ಟೈಮ್ ನಿಮ್ಮ ಮಾತನ್ನು ನಂಬಿಕೊಂಡು ನಾನು ಪ್ರೊಡ್ಯೂಸರ್ಗೆ ಮಾತು ಕೊಟ್ಟೆ, ನಿರ್ವಹಿಸೋಕ್ಕಾಗದೆ ಮುಖ ಮುಚ್ಕೊಂಡು ಕೂತಿದ್ದೀನಿ ಅಂತಾಳೆ ರಚನಾ. ನಾನು ಕರೆಕ್ಟ್ ಟೈಮ್ಗೆ ಹೊರಟಿದ್ದೆ, ಆದರೆ ಏನಾಯಿತು ಅಂದರೆ ಅಂತ ಜೀವ ಹೇಳುವಾಗ ನಿಮ್ಮ ವಿವರಣೆಯಿಂದ ಇವಾಗ ಹೋಗಿರೋ ಮಾನ ವಾಪಸ್ ಬರಲ್ಲ ಜೀವ ಅಂತಾಳೆ ರಚನಾ. ನಾನು ಅವರಿಗೆ ಸಾರಿ ಕೇಳ್ತೀನಿ ಅಂತಾನೆ ಜೀವ. ಸಾರಿ ಯಾರಿಗೆ ಬೇಕು ಅಂತಾಳೆ ರಚನಾ. ನಾನು ಹೇಳೋದನ್ನು ಕೇಳು ಅಂತಾನೆ ಜೀವ. ಇವಾಗ ಕೇಳೋ ಮನಸ್ಥಿತಿಲಿ ನಾನಿಲ್ಲ, ಬಿಟ್ಬಿಡಿ ನನ್ನ ಅಂತಾಳೆ ರಚನಾ. ನಂತರ ಸೋನಿ ಜೀವಾಗೆ ವಿಡಿಯೋ ಕಾಲ್ ಮಾಡಿ thanks ಹೇಳಿದಾಗ ರಚನಾ ಸಾರಿ ಜೀವ ಅಂತಾಳೆ. ನನ್ನ ಮಾಧುರಿಗೆ ಆಕ್ಸಿಡೆಂಟ್ ಆದಾಗ ಯಾರಾದರೂ ಬ್ಲಡ್ ಕೊಟ್ಟಿದ್ರೆ ಅವಳು ಬದುಕ್ತಿದ್ಲು ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.